ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 58. ಲೇಖಕರು ಕೈಸರ್ಜಹ. ಬೆಳಗ್ಗೆ ಬೇಗನೆ ಮನೆಯವರೆಲ್ಲರೂ ಎದ್ದೇಳುವರು. ಅನುಜ ರಾತ್ರಿಯೇ ಪ್ಯಾಕಿಂಗ್ ಮಾಡಿಕೊಂಡಿದ್ದ ಕಾರಣ ಎಲ್ಲವನ್ನು ಕಾರಿನಲ್ಲಿ ಇರಿಸುವಳು. ಹಾಗೆಯೇ ಕೆಲವೊಂದು ಮುಖ್ಯವಾದ ವಸ್ತುಗಳನ್ನು ತನ್ನ ಒಂದು ದೊಡ್ಡ ಹ್ಯಾಂಡ್ ಬ್ಯಾಗಿನಲ್ಲಿ ಇಟ್ಟುಕೊಳ್ಳುವಳು. ಮಮತಾರವರು ದೀಪ್ತಿಗೆ ಮಗು ಮತ್ತು ನೀನು ಜೋಪಾನ ಕಣಮ್ಮ ಎಂದು ಹೇಳುವರು. ಅನುಜ ದೀಪ್ತಿಯನ್ನು ಆಲಂಗಿಸಿ ಬೇಗನೆ ಬಾ ಎಂದು ಹೇಳಿ ಮಲಗಿದ್ದ ಗೊಂಬೆಯನ್ನು ತನ್ನ ಅತ್ತೆಯ ಬಳಿ ನೀಡಿ ತಾನು ಸನತ್ನನ್ನು ಮಲಗಿಸಿಕೊಳ್ಳುವಳು. ಪ್ರಶಾಂತ್ ತನ್ನ ತಮ್ಮನಿಗೆ ಇಲ್ಲಿ ಆಗಬೇಕಾಗಿದ್ದ ಕೆಲಸಗಳ ಬಗ್ಗೆ ಹೇಳಿ ಅವನನ್ನು ಅಪ್ಪಿಕೊಂಡು ನಂತರ ನಾನಿನ್ನು ಹೊರಡುತ್ತೇನೆ ಎಂದು ತಾನೇ ಕಾರ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಡುವರು. ಬೆಂಗಳೂರಿನಲ್ಲಿ ಹಲವಾರು ಕೆಲಸಗಳಿಗೆ ಕಾರು ಬೇಕಾಗಬಹುದು ಎಂದು ಫ್ಲೈಟ್ನಲ್ಲಿ ಹೋಗದೆ ಎಲ್ಲರೂ ಕಾರಿನಲ್ಲಿಯೇ ಹೋಗುವರು. ಹೋಗುವಾಗ ಮಾರ್ಗ ಮಧ್ಯೆ ತಿಂಡಿ ಮಾಡಿ ಮತ್ತೆ ಅಲ್ಲಿಂದ ಹೊರಡುವರು. ಅನುಜ ತನ್ನ ತಂದೆ ತಾಯಿಗೆ ರಾತ್ರಿಯೇ ಹೇಳಿದ್ದ ಕಾರಣ ಅವರು ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿಕೊಂಡು ಕಾಯುತ್ತಿದ್ದರು. ಮಧ್ಯಾಹ್ನ 1 ಗಂಟೆಗೆ ಮನೆಗೆ ತಲುಪುವರು. ಅನುಜಾಳ ತಂದೆ ತಾಯಿ ಅವರನ್ನು ಬಹಳ ಪ್ರೀತಿಯಿಂದ ಬರಮಾಡಿಕೊಳ್ಳುವರು. ಎಲ್ಲರನ್ನು ಫ್ರೆಶ್ ಆಗಲು ಹೇಳಿ ತಾವು ಊಟವನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುವರು. ಎಲ್ಲರೂ ಫ್ರೆಶ್ ಆಗಿ ಬರುವರು. ಅನುಜಾಳ ತಾಯಿ ತಾನೇ ಸನತ್ಗೆ ಊಟ ತಿನ್ನಿಸುತ್ತೇನೆ, ನೀವುಗಳು ಊಟ ಮಾಡಿ ಎನ್ನುವರು. ಎಲ್ಲರೂ ಊಟವಾದ ಬಳಿಕ ಕೂತವರು ಹೊಸ ರೆಸ್ಟೋರೆಂಟ್ ಬಗ್ಗೆ ಮಾತನಾಡುವರು. ಅನುಜಾಳ ತಂದೆ ತಮ್ಮಿಂದ ಏನಾದರೂ ಸಹಾಯ ಬೇಕಾದರೆ ಹೇಳಿ ಅಳಿಯಂದಿರೆ ಎಂದು ಪ್ರಶಾಂತ್ಗೆ ತಿಳಿಸುವರು. ಸ್ವಲ್ಪ ಸಮಯ ಮಾತನಾಡಿದವರು ದಣಿದಿದ್ದ ಕಾರಣ ವಿಶ್ರಾಂತಿ ಪಡೆಯಲು ಹೋಗುವರು. ಅವರ ಮನೆಯಲ್ಲಿ 3 ಕೋಣೆಗಳಿದ್ದ ಕಾರಣ ಒಂದರಲ್ಲಿ ಮಮತಾರವರು, ಮತ್ತೊಂದು ಅನುಜ ಮತ್ತು ಪ್ರಶಾಂತ್ಗೆ ಎಂದು ರೆಡಿ ಮಾಡಿದ್ದರು. ಮಕ್ಕಳು ಮಮತಾರವರ ಬಳಿ ಮಲಗಿದರೆ ಅನುಜ ಮತ್ತು ಪ್ರಶಾಂತ್ ಇಬ್ಬರು ತಮ್ಮ ರೂಮಿನಲ್ಲಿ ಕುಳಿತು ಮುಂದಿನ ತಮ್ಮ ಯೋಜನೆಯ ಬಗ್ಗೆ ಚರ್ಚಿಸಿಕೊಳ್ಳುವರು. ಮೊದಲ ಹೆಜ್ಜೆ ಇವತ್ತೇ ಎಂಬಂತೆ ಸಂಜೆ 5 ಗಂಟೆಗೆ ಇಬ್ಬರೂ ಮನೆಯವರಿಗೆ ಹೇಳಿ ಹೊರಡುವರು.
ಅನುಜ ಹೋಟೆಲ್ ಒಂದಕ್ಕೆ ಹೋದವಳು ಅಲ್ಲಿ ಬೇರೆ ಮಾಡ್ರನ್ ಡ್ರೆಸ್ ಹಾಕಿದವಳು ಸ್ವಲ್ಪ ಮೇಕಪ್ ಮಾಡಿಕೊಂಡು ಪ್ರಶಾಂತ್ ಫೋನ್ ಕಾಲಿಗೆ ಕಾಯುತ್ತಿರುವಳು. ಪ್ರಶಾಂತ್ ಫೋನ್ ಮಾಡಿದ ನಂತರ ಅಲ್ಲಿಂದ ಕ್ಯಾಬ್ ಹಿಡಿದು ಅವನು ಹೇಳಿದ ಬಾರಿಗೆ ಹೋಗುವಳು. ಪ್ರಶಾಂತ್ ಕೂಡ ಅಲ್ಲಿಗೆ ಬಂದು ಸೇರುವನು. ಪ್ರಶಾಂತ್ ತನ್ನ ಅನುಜಾಳನ್ನು ಕಪ್ಪು ಬಟ್ಟೆಯ ಸ್ಲೀವ್ಲೆಸ್ ಶಾರ್ಟ್ ಡ್ರೆಸ್ನಲ್ಲಿ ನೋಡಿದವನು ಕಣ್ಣಿನಿಂದಲೇ ಮೆಚ್ಚುಗೆ ಸೂಚಿಸುವನು. ಆದರೆ ಇಬ್ಬರು ತಮಗೆ ಗೊತ್ತು ಪರಿಚಯ ಇಲ್ಲ ಎನ್ನುವ ರೀತಿಯಲ್ಲಿ ಅಲ್ಲಿರುವರು. ತುಂಬ ಜನ ಹುಡುಗ ಹುಡುಗಿಯರು ಹುಚ್ಚೆದ್ದು ಕುಣಿಯುತ್ತಿದ್ದರು. ಎಲ್ಲರೂ ಕುಡಿತದ ನಶೆಯಲ್ಲಿದ್ದ ಕಾರಣ ಒಬ್ಬರಿಗೊಬ್ಬರು ಪ್ರಪಂಚದ ಅರಿವೇ ಇಲ್ಲವೆಂಬಂತೆ ಕುಣಿಯುತ್ತಿದ್ದರು. ಟೈಮ್ ನೋಡುತ್ತಾ ಇಬ್ಬರು ಅಲ್ಲಿಯೇ ಕುಳಿತಿರುವರು. ಅಷ್ಟರಲ್ಲಿ ಸುಹಾಸ್ ಮಹಡಿ ಮೇಲಿನಿಂದ ಮೆಟ್ಟಿಲಿಳಿದು ಬರುವನು. ಅವನನ್ನು ನೋಡಿದ್ದೇ ಇಬ್ಬರು ಅಲರ್ಟ್ ಆಗುವರು. ಅನುಜ ಬೇಕಂತಲೇ ಅವನು ಕುಳಿತಿದ್ದ ಜಾಗಕ್ಕೆ ಹೋದವಳು ಕುಡಿದವಳಂತೆ ನಟಿಸುತ್ತಾ, "Hey waiter, give me 4 glass" ಎಂದು ಕಣ್ಣು ಹೊಡೆಯುವಳು. ಅವಳು ಹೇಳಿದ್ದು ಕೇಳಿಸಿಕೊಂಡ ಸುಹಾಸ್ ಹಿಂತಿರುಗಿ ನೋಡಿದವನು ಆಕೆಯನ್ನು ಮೇಲಿನಿಂದ ಕೆಳಗಿನ ತನಕ ಒಂದು ಸಲ ನೋಡುವನು. ಅವನ ನೋಡುವ ಕೆಟ್ಟ ನೋಟ ಪ್ರಶಾಂತ್ಗೆ ಇಷ್ಟವಾಗುವುದಿಲ್ಲ. ಆದರೆ ಈಗ ಯಾವುದೇ ಕಾರಣಕ್ಕೂ ಪ್ರತಿರೋಧಿಸುವಂತಿಲ್ಲ. ಈಗ ಇದನ್ನೆಲ್ಲ ಸಹಿಸಿಕೊಳ್ಳಲೇಬೇಕಿದೆ ಎಂದು ಯೋಚಿಸಿದವನು ತಾನು ಇಲ್ಲಿ ಕುಳಿತು ನೋಡುವುದಕ್ಕಿಂತ ಡ್ಯಾನ್ಸ್ ಮಾಡುತ್ತಾ ನೋಡುವುದೇ ಒಳ್ಳೆಯದು. ಇಲ್ಲದಿದ್ದರೆ ಅವನ ಬೆಂಗಾವಲಿಗಿದ್ದವರಿಗೆ ನನ್ನ ಬಗ್ಗೆ ಸಂಶಯ ಮೂಡಬಹುದು ಎಂದು ಎದ್ದು ಹೋಗಿ ಡ್ಯಾನ್ಸ್ ಮಾಡಲು ನಿಲ್ಲುವನು. ಡ್ಯಾನ್ಸ್ ಮಾಡುತ್ತಲೇ ಅನುಜ ಮತ್ತು ಸುಹಾಸ್ ಮೇಲೆ ನಿಗಾ ಇಡುವನು. ಅನುಜಾಳನ್ನು ಹಾಗೆ ಸುಹಾಸ್ ನೋಡಿದಾಗ ಆಕೆ, "ಏನ್ರಿ ಮಿಸ್ಟರ್, ನೋಡೋಕೆ ಒಳ್ಳೆ ಸಭ್ಯರ ಹಾಗೆ ಇದ್ದೀರಾ, ಹುಡುಗಿರನ್ನು ನೋಡೇ ಇಲ್ಲವಾ ಎನ್ನುವ ರೀತಿಯಲ್ಲಿ ನೋಡುತ್ತಿದ್ದೀರಲ್ಲ" ಎನ್ನುವಳು. "ತುಂಬ ಹುಡುಗಿಯರನ್ನು ನೋಡಿದ್ದೀನಿ ಮಿಸ್, ಆದರೆ ನಿಮ್ಮಂಥ ಸುಂದರಿಯನ್ನು ನಾನು ಎಲ್ಲಿಯೂ ಇಲ್ಲಿ ತನಕ ನೋಡಿಲ್ಲ" ಎನ್ನುವನು. "ಎಲ್ಲ ಹುಡುಗರು ಹೇಳಿದ ರೀತಿಯಲ್ಲೇ ಹೇಳುತ್ತಿದ್ದೀರಾ" ಎಂದು ನಸುನಗುವಳು. ಸುಹಾಸ್ ಅವನ ಕೈಯನ್ನು ಅವಳ ಮುಂದೆ ಚಾಚಿ, "ನಾನು ಸುಹಾಸ್ ಅಂತ ಗೊತ್ತಾಗಲಿಲ್ಲವಾ?" ಎಂದು ಕೇಳುವನು. "ಯಾವ ಸುಹಾಸ್? ನನಗೆ ಯಾರೂ ಗೊತ್ತಿಲ್ಲ" ಎನ್ನುವಳು. "ನಿಮ್ಮ ಹೆಸರು ಮರೆತು ಹೋಗಿದೆ ಮಿಸ್, ಆದರೆ ನೀವು ತುಂಬ ಜ್ಞಾಪಕ ಇದ್ದೀರಾ" ಎಂದು ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಹೇಳಿದಾಗ ನಕ್ಕವಳು, ಇದೆಲ್ಲ ಹಳೆ ಕಾಲದ ಡೈಲಾಗ್, ಹೊಸದು ಏನಾದರೂ ಇದ್ದರೆ ಹೇಳಿ ಎಂದು ಹೇಳುವಳು. ನಾನು ಸುಹಾಸ್ ಅಂತ, ನಿಮ್ಮ ಜೊತೆಯಲ್ಲಿಯೇ ಓದಿದ್ದು, ನಿಮಗೆ ನೆನಪಾಗುತ್ತಿಲ್ಲ ಅಷ್ಟೇ ಎಂದು ಹೇಳಿದಾಗ, ಹೌದಾ, ಸಾರಿ, ನನಗೆ ನಿಜವಾಗಲೂ ನೆನಪಾಗುತ್ತಿಲ್ಲ ಎಂದಾಗ, ಇರಲಿ ಬಿಡಿ, ನಿಮ್ಮ ಹೆಸರು ಏನು ಎಂದು ಕೇಳುವನು. ಅನು ಎಂದು ಹೇಳುವಳು. ಮತ್ತೆ ನೀವು ಇಲ್ಲಿ ಎಂದು ಕೇಳಿದಾಗ ಸುಮ್ಮನೆ ತನ್ನದೇ ಆದ ಒಂದು ಕಟ್ಟುಕತೆ ಹೇಳುವುದಕ್ಕೆ ಪ್ರಾರಂಭಿಸುವಳು. ಅಪ್ಪ ಅಮ್ಮ ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸಿದ್ದರು. ಆದರೆ ಆ ಕೋತಿ ನಾನು ಬೇಡ ಅಂತ ಬೇರೆಯವರ ಜೊತೆ ಸಂಬಂಧ ಇಟ್ಟುಕೊಂಡ. ನಾನು ಎಷ್ಟೇ ಅವನೊಂದಿಗೆ ಬುದ್ಧಿವಾದ ಹೇಳಿದರೂ ನನ್ನ ಮಾತಿಗೆ ಸ್ವಲ್ಪವೂ ಬೆಲೆ ಕೊಡದೆ ಅವಳ ಹಿಂದೆಯೇ ಸುತ್ತುವುದನ್ನು ಬಿಡಲಿಲ್ಲ. ಬೇಡ ಅಂತ ಎಷ್ಟು ಹೇಳಿದರೂ ಆ ನಾಯಿನ ಮದುವೆ ಆದವಾಗಿನಿಂದ ಹೀಗೆ ಕುಡಿಯೋದು, ಬಾರಿಗೆ ಹೋಗೋದು ಅಭ್ಯಾಸ ಮಾಡಿಕೊಂಡು ಬಿಟ್ಟೆ. ದುಡ್ಡು ಕೊಡು ಅಂತ ಕೇಳಿದರೆ ಕೊಡೋದಿಲ್ಲ ಅಂತಾನೆ. ಏನು ಮಾಡಲಿ ನೀವೇ ಹೇಳಿ. ಇರೋ ಬರೋ ದುಡ್ಡು ಎಲ್ಲ ಖಾಲಿಯಾಯಿತು. ಜೀವನಕ್ಕೆ ಏನೂ ಇಲ್ಲದ ಹಾಗೆ ಆಗಿದೆ. ಅದಕ್ಕೆ ಹೊಸ ಬಿಸ್ನೆಸ್ ಶುರು ಮಾಡೋಣ ಅಂತ ಇದ್ದೀನಿ, ಆದರೆ ಕೈಯಲ್ಲಿ ದುಡ್ಡೇ ಇಲ್ಲ ಎಂದು ಹೇಳಿದಾಗ, ಆ ನಿಮ್ಮ ಗಂಡ ಎಲ್ಲಿದ್ದಾನೆ ಎಂದು ಸುಹಾಸ್ ಕೇಳುವನು. ಇನ್ನೆಲ್ಲಿ ಇರುತ್ತಾನೆ, ಅವಳ ಜೊತೆನೇ ಇರುತ್ತಾನೆ ಎಂದಾಗ, ಅಂದರೆ ಇದೇ ಸಿಟಿನಾ ಎಂದು ಕೇಳಿದಾಗ, ಇಲ್ಲ, ನಮ್ಮದು ಬೆಳಗಾವಿ, ನಾನು ಅಲ್ಲಿ ಇದ್ದರೆ ಆಗಲ್ಲ, ನಾನು ಅವನದೇ ಗುಂಗಿನಲ್ಲಿ ಹುಚ್ಚಿಯಾಗಿ ಬಿಡುತ್ತೇನೆ ಅಂತ ಇಲ್ಲಿಗೆ ಬಂದು ಬಿಟ್ಟೆ ಎಂದು ಸುಳ್ಳನ್ನು ಹೇಳುವಳು. ಮತ್ತೆ ಇಲ್ಲಿ ಎಲ್ಲಿದ್ದೀರಾ ಎಂದು ಕೇಳಿದಾಗ, ನಿಮಗ್ಯಾಕೆ ನನ್ನ ಬಗ್ಗೆ ಇಷ್ಟೆಲ್ಲ ಕುತೂಹಲ, ಅಷ್ಟಕ್ಕೂ ನೀವೇನು ನನ್ನ ಅತ್ತೆ ಮಗನಾ ಎಂದು ಮುಖಕ್ಕೆ ಹೊಡೆದಂತೆ ಅನುಜ ಕೇಳಿದಾಗ, ನಿಮಗೆ ಸಹಾಯ ಮಾಡೋದಕ್ಕೆ ಮನಸ್ಸಾಯಿತು, ಅದಕ್ಕೆ ನಿಮ್ಮ ವಿಳಾಸ ಕೇಳಿದೆ ಅಷ್ಟೆ ಎಂದು ಹೇಳುವನು. ಅವನ ಮಾತಿನಲ್ಲಿ ಅವಳ ಬಗ್ಗೆ ಒಳ್ಳೆಯ ಆಸಕ್ತಿ ಇದೆ ಎನ್ನುವ ಹಾಗೆ ಕಂಡಾಗ ಸ್ವಲ್ಪ ಸರಿಯಾಗಿ ಕುಳಿತುಕೊಂಡವಳು, ಏನು ನನಗೆ ಸಹಾಯ ಮಾಡುತ್ತೀರಾ? ನಿಜವಾಗಿಯೂ ನೀವು ನನಗೆ ಸಹಾಯ ಮಾಡುವಿರಾ ಎಂದಾಗ, ಹೌದು, ತುಂಬ ದಿನಗಳಿಂದ ನನಗೂ ಒಬ್ಬರು ಲೇಡಿ ಕೆಲಸಕ್ಕೆ ಬೇಕಿತ್ತು, ಅದಕ್ಕೆ ಎನ್ನುವನು. ಖುಷಿಯಿಂದ ಚಿಕ್ಕ ಮಕ್ಕಳ ಹಾಗೆ ಚಪ್ಪಾಳೆ ತಟ್ಟಿದವಳು, ನಿಜವಾಗಲೂ ಎಂದು ಮತ್ತೊಮ್ಮೆ ಕೇಳುವಳು. ಹೌದು ಅನು, ನಿಜ ಎಂದು ಹೇಳುವನು. ಸರಿ, ಈಗ ನನಗೆ ತುಂಬ ಸುಸ್ತಾಗಿದೆ, ಏನು ಕೆಲಸ, ಸಂಬಳ ಎಷ್ಟು ಕೊಡುತ್ತೀರಾ, ಇದನ್ನೆಲ್ಲ ನಾಳೆ ಮಾತನಾಡೋಣವಾ, ಈಗ ನಾನು ಹೊರಡುತ್ತೀನಿ ಎನ್ನುವಳು. ಬನ್ನಿ, ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಎಂದಾಗ ನಕ್ಕವಳು, no thanks, I can manage ಎಂದು ಹೇಳಿದವಳು ಓಲಾಡುತ್ತಾ ಅಲ್ಲಿಂದ ಹೊರಡುವಳು. ಆಕೆ ಹೋದ ದಾರಿಯನ್ನೇ ನೋಡುತ್ತಿರುವಾಗ ಇವನ ಕಡೆಯ ವ್ಯಕ್ತಿ ಅಲ್ಲಿಗೆ ಬಂದವನು, ಬಾಸ್, ಈ ಸಲ ಒಂದೇ ಭೇಟಿಯಲ್ಲಿ ಹುಡುಗಿಯನ್ನು ಫೈನಲ್ ಮಾಡಿಬಿಟ್ಟಿದ್ದೀರಲ್ಲ, ಯಾಕೆ ಎಂದು ಕೇಳಿದಾಗ, ಅವಳಿಗೆ ತುಂಬ ದುಡ್ಡಿನ ಅವಶ್ಯಕತೆ ಇದೆ. ಒಬ್ಬ ಮನುಷ್ಯನಿಗೆ ಹಣದ ಅವಶ್ಯಕತೆ ಕೈಯಲ್ಲಿ ಏನು ಬೇಕಾದರೂ ಮಾಡಿಸುತ್ತೆ. ಅವಳಿಗೆ ಹಣದ ಅವಶ್ಯಕತೆಗಾಗಿ ನಾನು ಏನು ಹೇಳಿದರೂ ಮಾಡಲು ತಯಾರಿದ್ದಾಳೆ. ಈಗ ಅವಳಿಗೆ ಹಣ ಬೇಕು, ನನಗೇ ಎಂದು ರಾಗದಿಂದ ಹೇಳಿದವನು ಕಣ್ಣು ಹೊಡೆದು ಅಲ್ಲಿಂದ ಎದ್ದವನು ಡ್ಯಾನ್ಸ್ ಮಾಡಲು ಹೋಗುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.